वार्तालोंडी के नाव प्रारंभ मरती है इस जनतिक पट्टा यूनाइट गेट के दर यूनियन ऑफ ऑफिसर यूनियन विद नेचर यूनियन ऑफ बॉडी माइंड एंड स्पिरिट दैट इज कॉल्ड योगा योग के कड़े कड़ा पत्ते इंट्रोड्यूस ऑन दैट मोनोपे प्रत्यक्षार्वाकी तेजस्वी ಒಂದು ಕ್ರಿಯೆ ಎರಡು ಪಾದಗಳಿಗೆ ಒಂದು ಅಡಿ ದೂರವನ್ನು ಇಟ್ಕೊಳ್ಳಿ ಎರಡು ಕೈಗಳನ್ನ ಪಾಶೆಲ್ ಡಾನ್ ನಿಧಾನವಾಗಿ ರೊಟೇಟ್ ಮಾಡಿ ಫ್ರಮ್ ಫ್ರಂಟ್ ಟು ಬ್ಯಾಕ್ ಮತ್ತೆ ಸಮಸ್ಥಿತಿ ಅದೇ ರೀತಿ ಎರಡು ಕೈಗಳನ್ನ ಭುಜದ ಮೇಲೆ ಹಾಗೆ ಇಟ್ಕೊಳ್ಳಿ ಈಗ ರಿವರ್ಸ್ ಡೈರೆಕ್ಷನ್ ಫ್ರಮ್ ಅಪ್ ಹಾಗೇನೆ ಉಸರನ್ನ ಬಿಡ್ತಾ ನಿಧಾನವಾಗಿ ಕೈಗಳನ್ನ ಕೆಳಗೆ ಇಳಿಸ್ತಾ ಬನ್ನಿ ನೀವು ಯಾವ ಡೈರೆಕ್ಷನ್ ಕೈ ಎತ್ತಿದ್ದೀರೋ ಅದೇ ಡೈರೆಕ್ಷನ್ ಅಲ್ಲಿ ಮತ್ತೆ ಎರಡು ಕೈಗಳನ್ನು ಮೇಲೆ ಎತ್ತಿ ಕೈ ಭುಜಗಳು ಮಾತ್ರ ತಿರುಗಬೇಕು ಸಣ್ಣದ ಟ್ವಿಸ್ಟ್ ಆಗಬೇಕು ಮತ್ತೆ ಉಸಿರು ದೇಹದಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ನಮಗೆ ಅಂತಿಮ ಸುತ್ತು ದೀರ್ಘವಾಗಿ ರಿವರ್ಸ್ ಉಸಿರನ್ನ ಬಿಡ್ತಾ ಮುಂಭಾಗದಿಂದ ಕೈಗಳನ್ನು ರೊಟೇಟ್ ಮಾಡಿ ಮತ್ತೆ ಮೇಲೆ ತೊಗೊಂಡು ಬಿಡ್ತಾ ಉಸಿರನ್ನು ತಗೊಂಡು ಇನ್ಹೆಲೇಷನ್ ಮಾಡಿ ಮತ್ತೆ ರಿಪೀಟ್ ಟೂ ಟೈಮ್ಸ್ ಈಗ ಸಾಮಾನ್ಯ ಸ್ಥಿತಿಗೆ ಬನ್ನಿ ತೊಂಟದ ವ್ಯಾಯಾಮ ಎರಡು ಹಸ್ತಗಳು ಒಳಮುಖನಾಗಿ ಕೈಗಳನ್ನು ಸಮಾನಾಂತರವಾಗಿ ಮುಂದೆ ತನ್ನಿ ಎಡಹೊಳ್ಳಿಯಿಂದ ಮುಚ್ಚಿ ಬಲಹೊಳ್ಳಿಯಿಂದ ನಿಧಾನ ಉಗುಸಲು ನೊರ ಹಾಕಿ ಬಲಹೊಳ್ಳಿಯಿಂದ ನಿಧಾನವನ್ನು ಮಾಡೋದ್ರಿಂದ ತಲೆಬುರುಡೆ ಮೂಗಿನ ದ್ವಾರಗಳು ಉಸಿರಾಟದ ನಾಡಗಳು ಶುದ್ಧಿಯಾಗುತ್ತವೆ ಶ್ವಾಸಕೋಶಗಳಿಂದ ಕಫವನ್ನು ಹೊರಹಾಕಿ ಅಸ್ತಮ ಕಾಯಿಲೆಯನ್ನು ಶಮನಗೊಳಿಸಬಹುದು ಮುಂದಿನ ಅಭ್ಯಾಸ ನಾಡಿ ಶೋಧನ ಪ್ರಾಣಾಯಾಮ ಎಡಹಸ್ತ ಚಿನ್ಮುದ್ರೆಯಲ್ಲಿರಲಿ ಬಲಹಸ್ತವನ್ನು ನಾಸಾಗ್ರ ಮುದ್ರೆ ಹೆಬ್ಬೆರಳಿನಿಂದ ಬಲಹೊಳೆಯನ್ನು ಮುಚ್ಚಿ ನಿಧಾನವಾಗಿ ಎಡಹಳ್ಳಿಯಿಂದ